ಪಿಕ್ಚರ್ ನೋಡಿದೆ, ಅಂತಮ್ಮ ಅಂತ ಏನೋ ಒಂದು ಡೈಲಾಗ್ ಹೇಳುವಂತ ಪಿ- ಈಗ ಮೊನ್ನೆ ಯಾವ್ದೋ ಮ್ಯಾರೇಜ್ ಫಂಕ್ಷನ್ ಅಲ್ಲಿ ಗಡ್ಡ ಮಾತ್ರ ಇಟ್ಟು ಚೇಂಜ್ ಮಾಡಿದ್ದಾರೆ.
ಕಿರಾತಕ.
ಯಾವಾಗ ಆ ಬ್ಯೂಟಿ ಕಾಂಟೆಸ್ಟ್ ಮಾಡುವಾಗ ಝೀರೋಗ್ ಬಂದ್ಬಿಟ್ರು ಅವರು. ಚಿಕ್ಕ ವಿಚಾರ ಆದರೂ ಅದರಲ್ಲಿ ಇಡೀ ನಮ್ಮ ಜೀವನ ಅಡಗಿರುತ್ತೆ.
ಇನ್ನೊಂದು ಪ್ರಶ್ನೆ ಮಾಡೋದೇನು ಅಂತಂದ್ರೆ, ಈಗ ಹೇರ್ ಸ್ಟೈಲ್ ಬದಲಾವಣೆಯಿಂದ ಒಂದಷ್ಟು ಆಗುತ್ತೆ ಅಂತ ಅಂದ್ರೆ, ರೀಸೆಂಟ್ ಆಗಿ ಆ, ಯಶ್ ಅವರು ಯಶ್ ಅವರು ಇಷ್ಟು ವರ್ಷ ಒಂದು ಲೆಂತ್ ಹೇರ್ ಬಿಟ್ಟಿದ್ರು, ಒಂದಷ್ಟು ವರ್ಷಗಳ ಕಾಲ ಲೆಂತ್ ಹೇರ್ ಇತ್ತು. ಸೊ ಇವಾಗ ರೀಸೆಂಟ್ ಆಗಿ ನಾವು ನೋಡಿದ್ವಿ, ಅವ್ರು ಶಾರ್ಟ್ ಹೇರ್ ಮಾಡಿಸಿದ್ದಾರೆ, ಬಿಯರ್ಡ್ ಹಂಗೆ ಬಿಟ್ಟಿದ್ದಾರೆ, ಕೂದಲು ಹೇರ್ ಕಟಿಂಗ್ ಮಾಡಿಸಿದ್ದಾರೆ. ಸೊ ಅವ್ರಿಗೆ ಏನ್ ಹೇಳ್ತೀರಾ? ಏನಾದ್ರು ಅವ್ರಿಗೂ ಏನಾದ್ರು ಆ ತರ ನೆಗೆಟಿವ್ ಆಗ್ಬೋದಾ ಮುಂದಿನ ದಿನಗಳಲ್ಲಿ?
ಅಲ್ಲ, ಸಿ ಆಗುವ ಸಾಧ್ಯತೆ ಇರಬಹುದು, ಯಾಕಂದ್ರೆ ಅವ್ರದ್ದು ಪೂರ್ತಿ ನಾನು ಗಮನ ಕೊಟ್ಟಿಲ್ಲ ಒಂದು. ಎರಡನೇದು, ಅವ್ರು ಫಸ್ಟ್ ಬಂದಿದ್ದು ಶಾರ್ಟ್ ಹೇರ್ ಅಲ್ಲೇ.
ಅಂದ್ರೆ ಫಸ್ಟ್ ಶಾರ್ಟ್ ಹೇರ್.
ಅದ್ ಯಾವ್ದೋ ಒಂದು ಸುಮಾರಷ್ಟು ಪಿಕ್ಚರ್ ನೋಡಿದೆ, ಅಂತಮ್ಮ ಅಂತ ಏನೋ ಒಂದು ಡೈಲಾಗ್ ಹೇಳುವಂತ ಪಿ- ಅದೇ ಅದ್ ಯಾವ್ಯಾವ್ದೋ ಒಂದು ಸಣ್ಣ ಸಣ್ಣ ಬಿಟ್ಸ್ ನೋಡಿರ್ತೀನಲ್ಲ, ಅದ್ರೊಳಗೆ ನೋಡಿದೀನಿ.
ಕಿರಾತಕ.
ಅವ್ರದ್ದು ಫಸ್ಟ್ ಚಿಕ್ಕ ಹೇರೇ ಇತ್ತು, ಆಮೇಲೆ ಬಿಟ್ ದೊಡ್ಡದ್ ಬಿಟ್ರು, ಅಂದ್ರೆ ಉದ್ದ ಬಿಟ್ರು, ಒಂಥರ ಜುಟ್ಟು ತರ ಕಟ್ಕೊಂಡಿದ್ರು. ಈಗ ಮೊನ್ನೆ ಯಾವ್ದೋ ಮ್ಯಾರೇಜ್ ಫಂಕ್ಷನ್ ಅಲ್ಲಿ ಗಡ್ಡ ಮಾತ್ರ ಇಟ್ಟು ಚೇಂಜ್ ಮಾಡಿದ್ದಾರೆ. ಆಕ್ಚುಲಿ ಅವರಿಗೆ ಯಾವ ಸಮಯದಲ್ಲಿ ಒಳಿತಾಯಿತು ಅದನ್ನ ಅವ್ರು ಮೇ ಬಿ ಕಟಿಂಗ್ ಮಾಡ್ಸಿರ್ಬೋದಲ್ವಾ?
Okay, ಈಗ ಕೆ ಜಿ ಎಫ್ ಅಲ್ಲಿ ನಿಮಗೆ ಲೆಂತ್ ಬಿಟ್ಟಾಗ್ಲೇ ಒಂದು ಸಖತ್ತಾಗಿ ಅವ್ರು ಸಿಗ್ತಲ್ಲ ಒಂದು ಒಳ್ಳೆ ಯಶಸ್ಸು.
ಆಮೇಲೆ ಇನ್ನೊಂದ್ ಹಾ ಅದೇ ಏನಾಗುತ್ತೆ ಮಗ, ನಾ ಹೇಳ್ದೆ ಒಂಬತ್ತು ಪ್ಲಾನೆಟ್ಸ್ ರೂಲ್ ಮಾಡ್ತಾ ಇರತ್ತೆ. ಆ ರೂಲ್ ಮಾಡುವಾಗ ದಶಾಭುಕ್ತಿ ಚೇಂಜ್ ಆದಾಗ ಕೆಲವೊಂದು ಚೇಂಜಸ್ ಕಾಣಿಸ್ತಾ ಇರತ್ತೆ. ಇದ್ರ ಜೊತೆ ಇನ್ನೊಂದು ಬಂತಲ್ಲ ಒಂದು ಪಿಕ್ಚರ್, ಕಾಂತಾರ ಪಿಕ್ಚರ್ ಹೀರೋ ಅವರು ಕೂಡ ಇವಾಗ ಕೂದ್ಲು ಬಿಟ್ಟಿದಾರಲ್ವಾ? ಅಂದ್ರೆ ಅಲ್ಲಿ ಬಿಟ್ಟಾಗ ಅವ್ರಿಗೆ ಏಳಿಗೆ ಸಿಕ್ಕಾಗ ಕಂಟಿನ್ಯೂ ಮಾಡಿರ್ತಾರೆ. ಇವಾಗ ಇನ್ನೊಂದು ಹೇಳ್ತೀನಿ ನಾನು, ಮಲ್ಯ ಎಲ್ರಿಗೂ ಗೊತ್ತಿರೋ ವಿಚಾರ, ಅಮಿತಾಬ್ ಬಚ್ಚನ್ ಎಲ್ರಿಗೂ ಗೊತ್ತಿರೋ ವಿಚಾರ. ಮಲ್ಯ ಅವರು ಹೇರ್ ಸ್ಟೈಲು ಕಿವಿಯದು ಒಂದು ಇದಿತ್ತು ಅವರಲ್ಲಿ, ಒಂದು ವಜ್ ಅಲ್ಲ ವಜ್ರದ ಒಂದು ಬೊಟ್ಟಿರ್ತಿತ್ತು ಮುಂಚೆ, ಕಡಾ ತರ. ಅದಿದ್ದಾಗ ಅವ್ರು ಚೆನ್ನಾಗಿದ್ರು. ಒಂದ್ ಬ್ಲಾಕ್ ಗನ್ ಮೆಟಲ್ದು ಒಂದು ಓಲೆ ಹಾಕೊಂಡ್ರು ಅವರು, ಓಲೆ ಮೀನ್ಸ್ ಅದೇ ಸ್ಟಡ್. ಅಲ್ಲಿಂದ ಅವ್ರಿಗೆ ಅಧೋಗತಿ ಶುರು ಆಯ್ತು. ಇದೇ ತರ ಇನ್ನೊಂದು ಈಗಿರುವ ಸಿನಿಮಾ ರಂಗದ ಒಂದು ಹುಡುಗನು, ಹೆಸರು ಬೇಡ, ಅವರಿಗೂ ನಾನು ಹೇಳಿದ್ದೆ, ಅದನ್ನ ತೆಗ್ಸಿದ್ದೆ. ಇನ್ನೊಂದು ವ್ಯಕ್ತಿ ಸಿನಿಮಾ ರಂಗದ ಹೀರೋನೆ, ಯಾವಾಗ್ಲೂ ಕ್ಯಾಪ್ ಹಾಕೋರು, ಅವರಿಗೂ ಹೇಳ್ ಕಳ್ಸಿದ್ದೆ ಇದನ್ನ ತೆಗೀರಿ ಒಳ್ಳೇದಾಗತ್ತೆ ಅಂತ. ತೆಗೆದ್ರು ಅವರು, ಹೆಸರು ಬೇಡ, ಯಾಕಂದ್ರೆ ಇಲ್ಲಿ ಪ್ರಚಾರ ಅನ್ನೋದ್ ಬಂದ್ಬಿಡುತ್ತೆ ಮಗ. ನಾವ್ ಯಾರಿಗಾರು ಒಳ್ಳೇದ್ ಮಾಡ್ತೀವಿ ಅಂದ್ರುನು ಅಮ್ಮಾಜಿ ಪ್ರಚಾರಕ್ ಬಂದ್ಬಿಟ್ರ, ನೋ ನನಗ್ ಪ್ರಚಾರ ಬೇಕಿಲ್ಲ, ನನಗೆ ಭಗವಂತ ಕೊಡ್ತಾ ಇದ್ದಾನೆ ಪ್ರಚಾರ, ಸಾಕು ಆಯ್ತಾ. ಮತ್ತೆ ಇ- ಇನ್ನೊಂದು ಅಮಿತಾಬ್ ಬಚ್ಚನ್ ಅವರು ಎಂತದು ರೂಪ ಸುಂದರಿ ಏನಂತಾರೆ, ಬ್ಯೂಟಿ ಕಾಂಟೆಸ್ಟ್ ಏನೋ ಮಾಡಿದ್ರು ಬೆಂಗಳೂರಲ್ಲಿ ಬಹಳ ವರ್ಷದ ಹಿಂದೆ. ಅವಾಗ ಅವರು ಝೀರೋಗ್ ಬಂದ್ರು. ಆ ಝೀರೋಗ್ ಬರೋ ಕಾರಣ ಏನು ಅಂದ್ರೆ ಅವರ ಗಡ್ಡವನ್ನ ಚೇಂಜ್ ಮಾಡ್ಕೊಂಡಿದ್ರು, ಹೇರ್ ಸ್ಟೈಲ್ ಚೇಂಜ್ ಮಾಡಿಲ್ಲ. ಯಾಕಂದ್ರೆ ಅವ್ರದ್ದು ಇವಾಗ ವಿಗ್ಗಲ್ಲೇ ಇರೋದು ಆಗಿನ ವಿಗ್ಗೆ ಯಾವ್ದು, ನಾವು ಚಿಕ್ಕವರಿರುವಾಗ ಅವರು ಅವ್ರ ಫ್ಯಾನ್ ಆಗಿದ್ವಲ್ಲ, ಅಮಿತಾಬ್ ಬಚ್ಚನ್ ಫ್ಯಾನ್, ಆಗಿನ ವಿಗ್ಗೆ ಈಗ್ಲೂ ಮೇಂಟೈನ್ ಮಾಡ್ತಾ ಇದ್ದಾರೆ. ಆದರೆ ಗಡ್ಡ ಚೇಂಜ್ ಮಾಡಿದ್ರು. ಯಾವಾಗ ಆ ಬ್ಯೂಟಿ ಕಾಂಟೆಸ್ಟ್ ಮಾಡುವಾಗ ಝೀರೋಗ್ ಬಂದ್ಬಿಟ್ರು ಅವರು, ಲಾಸ್ ಆಯ್ತು. ತದನಂತರ ಅವರು ಅಗೈನ್ ಗಡ್ಡವನ್ನ ಅದೇ ರೀತಿ ಮತ್ತೆ ಮೇಂಟೈನ್ ಮಾಡಿದ್ರು. ಸಿ, ಇದು ಬಹಳ ಚಿಕ್ಕ ವಿಚಾರ ಅನ್ನಿಸ್ಬೋದು. ಇದು ನೀವು ಗೂಗಲ್ಗೆ ಹೋದ್ರೆ ಇನ್ನೊಂದ್ ಯಾವ್ದೋ ಫಾರಿನಿಂದ ಒಬ್ಬ ರಾಜಕಾರಣಿ, ಅವನಿಗೊಂದು ಚಿಕ್ಕ ಮಗು ಹೇಳಿತ್ತಂತೆ, ನೀವು ಗಡ್ಡ ಬಿಡಿ ಗೆಲ್ತೀರಾ ಅಂತ. ಅದ್ ನನಗೆ, ನಾನು ಓದಿಲ್ದಲೇ ಇರೋದ್ರಿಂದ ಇಂಗ್ಲಿಷ್ ನನಗ್ ಬರೋಲ್ಲ. ಆ ಮಗು ಹೇಳಿದ್ಮೇಲೆ ಅವ್ರು ಗಡ್ಡ ಬಿಟ್ಟ ಮೇಲೆ ಅವರು ಆ ಅದ್ಯಾವ್ದೋ ಅಮೆರಿಕದ ಪ್ರೆಸಿಡೆಂಟು ಏನೋ ಅದೇನೋ ದೊಡ್ಡದು ಆದ್ರಂತೆ, ಅದನ್ನ ನಾವು ಕೇಳಿದ್ದುಂಟು. ಸೊ ಇದೆಲ್ಲ ಏನ್ ಗೊತ್ತಾ, ಚಿಕ್ಕ ವಿಚಾರ ಆದರೂ ಅದರಲ್ಲಿ ಇಡೀ ನಮ್ಮ ಜೀವನ ಅಡಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಸಿ, ಕೆಲವರು ಇವಾಗ ಒಂದು ಆ, ಜಯನಗರದಲ್ಲಿ ಬೆಂಗಳೂರಲ್ಲೇ ಒಂದು ಬೈಕ್ ಇತ್ತು. ಆ ಬೈಕ್ ತಗೊಂಡವರೆಲ್ಲ ಆಕ್ಸಿಡೆಂಟ್ ಅಲ್ಲಿ ಸತ್ತಿದ್ರು.
ಹ್ಮ್ ಹ್ಮ್
ಅದು ಪೊಲೀಸ್ ಸ್ಟೇಷನ್ ಅಲ್ಲಿ ಇತ್ತು. ಅದೇ ತರ ರಾಜಸ್ಥಾನದಲ್ಲಿ ಒಂದು ಬೈಕ್ ಇದೆ, ಅದಕ್ಕೆ ಬುಲೆಟ್ ಬಾಬಾ ಅಂತ ಪೂಜೆ ಮಾಡ್ತಾರೆ. ನೀವು ಗೂಗಲ್ ಮಾಡಿ ಗೊತ್ತಾಗತ್ತೆ. ಆ ಬೈಕ್ ನ ಅಲ್ಲಿಂದ ತೆಗೆದು ಹೊರಗಡೆ ಇಟ್ರೆ ಮತ್ತದು ರಾತ್ರಿ ಹೋಗಿ ಆ ಆಕ್ಸಿಡೆಂಟ್ ಆಗಿರೋ ಸ್ಥಳದಲ್ಲಿ ನಿಂತ್ಕೊಳ್ಳೋದಂತೆ.
ಹ್ಮ್.
ಸೊ ಇದೆಲ್ಲ ನಮ್ಗೆ ಕೇಳಕ್ ಆಶ್ಚರ್ಯ ಅನ್ನಿಸ್ಬೋದು, ಬಟ್ ಇದೆ. ನಮ್ಮ ಕಣ್ಣಿಗೆ ಕಾಣುವ ಸತ್ಯ ಎಷ್ಟಿದೆಯೋ ಕಣ್ಣಿಗೆ ಕಾಣ್ದಲೇ ಇರೋ ಸತ್ಯ ಅದಕ್ಕೂ ಜಾಸ್ತಿ ಇದೆ.